ಆನಂದ ಪರಮಾನಂದ ಪರಮಾನಂದ ಆಳು ತಂದ ಜನ್ಮ ಜಾಮಿನಿ ಗಾಮದಲ್ಲಿ ಜಾಮಿನಿ ಗಾಮದಲ್ಲಿ ನಾನು ಪ್ರೇಮ ನಾನು.
ಯವ್ವೋ ಯವ್ವೋ
ಇದೇನು ಹಾಳಾಕತ್ತಾಳ ಏನೋ ದೇವಿಗೆ ಆಹ್ವಾನ ಮಾಡಕತ್ತಾಳ ಈಕಿ. ಔ ಅಂತಂದು
ಯವ್ವೋ ಗುಡ್ಯಾ ಬಗ್ಗೋ.
ಯವ್ವ
ಏಯ್,
ನಿನ್ನ ಅವಾಜ್ ಚಂದ ಕೇಳಾಕ ಮನಸ್ಸು ಬರಾಗಿಲ್ಲ, ಮತ್ತಿನ ಗಾರ್ಧಪ ಸ್ವರದಾಗ ಹಾಡಾಕೈತಾರ ಮಗದ.
ನನ್ನ ಕಟ್ಕೊಂಡೆಲ್ಲ ನಾಚಿಗೆ ನನ್ನ ಮಗನ.
ಆವಾಗ ಅವಾಜ್ ಚಂದ ಇತ್ತಿಂದ ಈಗ ಏನಾಗೈತೆ ಏನ
ಈ ನಿನ್ನ ಜೊತೆ ಬೆನ್ನ ಹತ್ತಿ ಹೋಗೈತಿ.
ನನ್ ಕೂಡ ಅಷ್ಟು ಹೋಯ್ಕೋತೆ ಯಾಕವಿ ಇಟ್ಟದ್ನಾಗ?
ಬಗ್ಗ
ಏ ಅವಿ ಹೋಗ, ಏನು ರೋಡ್ ಅನ್ನಂಗಿಲ್ಲ ಒಟ್ಟ ಬಗ್ಸುದಲ್ಲ ನಾನು.
ಬಗ್ಗ
ನೋಡು, ನೀ ಹೇಳಿದೆಲ್ಲ ಕೆಲಸ ಮಾಡ್ತೀನಿ, ಬಗ್ಗು ಗಿಗ್ಗು ಅಂದ್ರೆ ಏನಿದೆ ಅರ್ಥ?
ಬಗ್ಗ
ಇಲ್ಲೇ
ಬಗ್ಗ.
ಗಂಡ ಆದ್ರೆ ಗತಿ ಹಿಂಗೈತು, ಎಲ್ಲಿ ಬೇಕಲ್ಲ ಬಗ್ಗ ಬೇಕಲ್ಲ ನಾವು ಬಗ್ಬೇಕು.
ಏಯ್, ಈ ಬಗ್ಗಲ್ಲ
ಮತ್ತೆ ಯಾವ ಬಗ್ ಮತ್ತೊಂದು ಬಗ್ ಬೇಕಾಗಿರ್ತದೆ ಇದು ಗಾಡಿಗೆ
ಏಯ್, ಬಗ್ಗ ಬಗ್ಗಲ್ ಉರಿಯಾಕತೈತಿ,
ಬಗ್ ಒಬ್ಬ ಬಗ್ಗ ಬಗ್ಗಲ್ ಉರಿಯಾಕತೈತಿ. What happen to you Indian?
ಚೂಳ್ ಕಡೈತಿ ಗುಂಡು.
ಚೋ ಚೋಳ ಕಡಿತಾ?
ಹ್ಞೂ,
ಅಯ್ಯೋ ದೇವ್ರೇ ಶ್ರೀಕೃಷ್ಣ ಪರಮಾತ್ಮ, ಈಗ ಈ ಚೋಳ ಕಡಿ ಬದಲು ಒಂದು ಸುಂದರವಾದ ಹಾವರ ಕಡಿಬಾರ್ದು.
ಅಂದ್ರ ನಾ ಹಾ ಕಡ್ ಸತ್ತಿದ್ರ ಬಿಳಿ ಸೀರೆಕಿ ಕಿಸಬಾಯಕಿ ನಿನ್ನೊಬ್ಕಿನ ಕಟ್ಕೋಬೇಕಂತ ಐಡಿಯಾ ಇತ್ತು ನಿನಗೆ.
ವಾವ್, ನನ್ನ ಎಲ್ಲ ಮಾತು ಒಮ್ಮೆ ಕಸ್ಕೊಂಡ್ಬಿಡ್ತೀನಿ ನೋಡಿ ನೀನು. ಥ್ಯಾಂಕ್ಸ. ಹಂಗಿಲ್ಲ ಅದು. ನಿನ್ನೊಬ್ಬಕಿನ ಕಟ್ಕೊಂಡ ಏಳು ಹನ್ನೊಂದು ಆಗೈತೆ ನನ್ನ ಜೀವನ. ಇನ್ನು ಅಖಿಲೊಬ್ಬಕಿನ ಕಟ್ಕೊಂಡು ಎಲ್ಲಿ ಊರೂರು ಅಡ್ಡಾಡ್ಲಿ ನಾನು, ಮತ್ತೆ ಹೊಸ ಹೊಸ ನಾಟಕ ಕುಂಡ್ರಸ್ಬೇಕಾಗತ್ತೆ ನಾನು. ಹಂಗಿರಂಗಿಲ್ಲ ಅದು. ಅದು ಹೆಂಗಿರುತ್ತಂದ್ರೆ ನಮ್ಮ ಊರಾಗ ಒಂದು ಪದ್ಧತಿ ಐತಿ.
ಏನ?
ಗಂಡ ಹೆಂಡತಿ ಒಳಗೆ ಹೆಂಡತಿ ಏನ್ರ ಪಟ್ನ ಪುಟ್ಟದು ಸತ್ತು ಹೋಗಿಬಿಟ್ಲಂದ್ರ ಗಂಡ ಒಬ್ಬ ಆಗಿಬಿಡ್ತಾನ.
ಹ್ಮ್
ಪಾಪ ಮನ್ಯಾಗ ಅಡುಗೆ ಮಾಡಕ್ಕೆ ಯಾರು ಇರಂಗಿಲ್ಲ. ಅದ್ರಾಗ ಊರಾಗಿನವ್ರೆಲ್ಲರೂ ಐದೈದು ರೊಟ್ಟಿ ಕೊಡೋ ಪದ್ಧತಿ ಐತಿ.
ಹ್ಮ್
ನಮ್ಮ ಊರಾಗಂತೂ ಒಂದು ಎರಡು ಸಾವಿರ ಮೇಲೆ ಮನೆ ಹಾಕವ. ಒಂದು ಮನೆಯಿಂದ ಐದು ರೊಟ್ಟಿ ಅಂತಂದ್ರು ಯಪ್ಪ ಐವತ್ತು ಸಾವಿರ ರೊಟ್ಟಿ ಆಗ್ಬಿಡ್ತಾವು. ಎಲ್ಲಿ ಕುಂತಿರೋದು? ಆವಾಗ ಗುಂಡಣ್ಣ ಒಂದು ವರ್ಷ ದುಡಿಯಾಕ ಹೋಗಂಗಿಲ್ಲ. ಏನು ಮಾಡ್ತಾರೆ ಗುಂಡಣ್ಣ ಅಂದ್ರೆ ಗುಂಡಣ್ಣ ತಿಂದಣ್ಣ ಉಂಡಣ್ಣ ಮಲಗಣ್ಣ, ಗುಂಡಣ್ಣ ತಿಂದಣ್ಣ ಉಂಡಣ್ಣ ಮಲಗಣ್ಣ. ಯಪ್ಪ
ಲೇ, ಏಯ್ ಚೋಳ ಕಡೆ ಸಾಯಕದಿ ರೊಟ್ಟಿ ಸಾಯ್ತಿಲ್ಲ ನೀನು. ಬಂದ್ ಕೂಡ ಸಜ್ಜಿ ರೊಟ್ಟಿ ಕೊಟ್ಟಾರ ಹೊಡ್ತುಂಬ.
What A miracle.
ಗುಂಡ್ಯಾ ಅಳು.
ಮತ್ತೇನಾಯ್ತು ಗುಂಡ್ಯಾಗ? ಏ ಅವಳು ಹೋಗೋ ಮಾರೇ, ನಮ್ಮ ಮನ್ಯಾಗ ಸತ್ತಾಗ ಹತ್ತಿಲ್ಲ ನಮಗ, ಎಲ್ಲರೂ ಬೈಯವ್ರು ನನ್ನ.
ಎಲ್ಲಾರು ನೋಡಿ ಹೆಂಡ್ರಿಗೆ ಏನ್ರ ಆದ್ರ ಏನಾಯ್ತಮ್ಮ ಚಿನ್ನ, ಓನ್ ಬಂಗಾರ ಓನ್ ಶಕ್ಕರ್ ಗುಂಡೆ ಅಂತಾರ.
ಹ್ಞೂ
ನೀ ಒಂದಿನಾರ ಕೇಳಿ ಏನ್ ನನಗ?
ಅದು ಹೆಂಡತಿ ಗಂಡಗೆ ಸಂಬಂಧಪಟ್ಟ ವಿಷಯ. ನಾ ಮಕ್ಕಳ್ದ ಹೋಗಿ ಅಮ್ಮ ಸಕ್ಕರ್ಕೊಂಡ ಕಾಲ್ಮರ ಹಿಡಿತಾನ ನಾವು.
ನೀ ನನ್ ಗಂಡ ಅಲ್ಲಾರ?
ಈ ಮತ್ತೆ ಹಿಂಗೆ ಬಂದೆ ನನಗೆ ನಾನು ಹ್ಞೂ ನಾ ನಾ ಹೋಗ ಅವು ಶಬ್ದಗಳು ಹೊಳ್ಳಿರೋ ಬರ್ಬೇಕಾ ನಮಗೆ ಅವು.
ಹ್ಞೂ
ನಮ್ಗೆ ಏನೇ ಇದ್ರು ಬಂದೆ ಹಾಂ ನಡಿ ನಡಿ ಮೈಕ್ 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 ಏನಾತ ಯಾರು ನಾನ?
ಅಳೋ. ಹಾ
ನಮ್ಮ ಅಪ್ಪ ಸತ್ತಾಗ ಹತ್ತಿಲ್ಲ ಅಂತ ಹೊಯ್ಕೊಳಕತ್ರಿ, ಮತ್ತೆ ಅದನ್ನ ಹೇಳತ್ತಾರ ಅಳತ್ರೆ ಅಡ್ಸೋ.
ಬಟ್ಟೆ ಚುಚ್ಕೋ, ಕಣ್ಣ ನೀರ್ ಬರ್ತಾವ.
ಯಾರು ನಾನ? ಕಣ್ಣ ನೀರು ಬತ್ತೇವೆಲ್ಲ ನಾನು ಬಟ್ಟೆ ಚುಚ್ಕೊಳಕ ನೋಡು ನೀರು ಸಿಲಿವು ಹಿಂಗೆ
ನೀ ಏನ ಸರಳ ಅಳ್ತೀಯೋ ಕಿವಿ ಕಿತ್ ನೆಲಕ್ ಬಡಿಲ?
ಕಿವಿ ಕಿತ್ ನೆಲಕ್ಕೆ ಬಡ್ದಲ್ಲಿ ಚಪ್ಪಡಿ ಚುಟ್ಟ ಮಾಡ್ಬೇಕಂತ ಮಾಡಿ. ಈ ಮಗ ಯಾವ ಲೆಟರ್ ಹಾಕ್ತಾನ ನಿಲ್ಲಾಗ ನಿಂತಾನ.
ಏ ಶು, ಹಂದಿಗೆ ಹುಟ್ಟಿದ್ವ, ಹಳೆ ಹಂದಿಗೆ ಹುಟ್ಟಿದ್ವ.
ಶಬಾಷೋ ಮನುಷ್ಯರ ಮಗನ.
ಆ ರೋಡಿಗೆ ಬಂದ್ರ ಮಂದಿ ಕಾಟ, ಇಲ್ಲಿ ಕುಂತ್ರ ಹಂದಿ ಕಾಟ.
ಹಾ ಕರೆಕ್ಟ್.
ಕುಂದ್ರಾಕ ಬೇಡಂಗಿಲ್ರಿ, ಕುಂದ್ರೋ ತಡ ಇಲ್ಲ ಬಂದ ಬಿಡ್ತಾ ಊಟ ಬೇ ಊಟ ಬೇ ಭೂಕ್ಲಗಿ ಊಟ ಬೇ ಅಂತ.
ಅಪ್ಪ ಊಟ ಊಟ ಬೇ ಅಂತಾರಂತ
ಕೋಡಿ ನಾವೇನ್ ತಗೊಂಡು ಮನಿಗೆ ಹೋಗ್ತೀವಿ, ಅದನ್ನ
ತುಂಬ ಫ್ರಿಜ್ನಾಗ ಇಡ್ಬೇಕು.
ನಿಮ್ಗ ಬಿಟ್ಟು ಹೋಗ್ತೀವಿ.
ಒಬ್ಬ
ಪಾಳಿ ಹಚ್ಚಿರಿ ಪಾಳಿ, ಹ್ಞೂ ಸಾಲಾಗಿ ಬನ್ನಿ.
ಎಂಥ ದೊಡ್ಡ ಗುಣ ಆಯ್ತು. ಇಲ್ಲ ನಾಳೆ ದಿನ ಬರ್ಬೇಕಾದ್ರೆ ಒಂದು ಪ್ಲೇಟು ಚಮಚ ತಂದ್ಬಿಡು, ಐದೈದು ಗ್ರಾಮ್ ಹಾಕಿ ಕೊಡುವಂತೆ ಅವ್ರಿಗೆ.
ಆಹಾ, ಅಲ್ಲಂತೂ ಹಂದಿ ಕಾಟ, ಇಲ್ಲಿ ಯಾರೂ ಇಲ್ಲ, ಆರಾಮಾಗಿ ಇಲ್ಲೇ ಮುಗಿಸ್ಕೊಂಡ್ರೆ ಆಯ್ತು.
ಯಾವ ಹೊಡಿ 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 ಹೊಡಿ.
ಬರಲ್ಲ. ಓಯ್ ಬಂಗಾರು ಬಂಗಾರು,
ಓ ಬಗ್ಗ ಬಗ್ಗ.
ನೀ ಅಲ್ಲ ಇನ್ನೊಂದು ಸ್ವಲ್ಪ ತಡಿಬೇಕು ಬೇಡ, ಹೊಡೆತಕ್ಕೆ ಏಷ್ಯನ್ ಪೇಂಟ್ ಹೊಡೆದಂಗೆ ಹಾಕಿತ್ತು ಹಂಗ. ಓ ಅಲ್ಲಪ್ಪ ಮಾರ.
ಯಾಕೆ ಬಂಗಾರು ಇನ್ನೊಂದು ಐದು ನಿಮಿಷ ಸುಮ್ಮನೆ ಇರಬಾರ್ದಾಗಿತ್ತ?
ಹಾ ಯಾಕೋ ಯಾಕೆ ಇನ್ನ ಏನಾತು
ಆಕಿ ಕಲರ ಚೇಂಜ್ ಆಗ್ತಿತ್ತು,
ಯಪ್ಪ ಪುಣ್ಯ ಬರ್ತಾ ಆ ಕಲರ್ ಚೇಂಜ್ ಮಾಡಿಕೊಡ್ರಿ ನನಗೆ.
ಏಯ್ ವಾ
ಎಲ್ಲ ಹಳದಿ ಮಯ ಆಗ್ತಿದ್ಳು.
ಆಯ್ತು ಬಿಡ
ಪಂಡಿತ್ರ ಬಗ್ಗ
ಯಾಕೆ ಏನಾಗಿತ್ತಿ?
ಬಗ್ಗ
ಬಗ್ಲಿ
ಬಗ್ ಬಗ್.
ಬಗ್ಗ
ಏ ಅವಿ
ಬಾಳ ಬಗ್ಗಿಸ್ಬೇಡ, ಸೊಂಟ ಬಗ್ಗಂಗಿಲ್ಲ.
ಅವು ಎಂಥ ಪರಿಸ್ಥಿತಿ ಬಂದಾರ, ಇದಕ್ಕೆ ಬಂದಾರ ಈಗ ಅವರು ನೋಡು.
ಹ್ಞೂ
ಬಗ್ಗ ಬಗಲ್ ಉರಿಯಾಕತೈತ್ರಿ,
ಹಾ
ಬಗ್ಗ ಬಗ್ಗಲ್ಲ. ಏನಾಯ್ತು?
ಹೋಳ್ ಕಡ್ದೈತ್ರಿ.
ಹಾ
ಚೋ ಚೋಳ ಕಡಿತು.
ಹ್ಞೂ ರೀ.
ಯಾವಾಗ ಕಡಿತು?
ಹಾ
ಎಷ್ಟೊತ್ನ್ಯಾಗ ಕಡಿತು? ಹೆಂಗ ಕಡಿತು? ಯಾರನ್ನ ಕೇಳಿ ಕಡಿತು?
ಅದು ನಿಮ್ಮನ್ನ ಕೇಳ್ಬೇಕಂತ ಫೋನ್ ಹಚ್ಚಿತ್ತಂತ, ನಿಮ್ಮ ಫೋನ್ ಸ್ವಿಚ್ ಆಫ್ ಇತ್ತಂತಲೇ.
ಚಾರ್ಜ್ ಖಾಲಿಯಾಗಿತ್ತರ್ದ.
ಹ್ಞೂ ಬ್ಯಾಟ್ರಿ ಉಬ್ಬೇತಲ್ಲ ಇತ್ತಿತ್ಲ ನಿಂದು
ಇವ ಅದ ನೋಡ್ರಿ ಪಂಡಿತ್ರ, ಚಂದನ ಜಗಳ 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 ಜಗಳ,
ಹ್ಮ್
ನಿಂದ
ಒಟ್ಟ ನೆಮ್ಮದಿನೇ ಇಲ್ರಿ ನನಗ.
ಅವ
ಯಾಕರ್ನ ಇಲ್ಲ ಬಿಡ.
ನಿನ್ನೆ ಚಂದನ ಜಗಳ ತಗದಾರಿ.
ಹ್ಞೂ
ಇವನು ಸಿಟ್ನ ರಾತ್ರಿ ಊಟ ಮಾಡ್ಲಾರ ಹಂಗ ಮಕ್ಕೊಂಬಿಟ್ನೆಪ್ಪ, ಉಪವಾಸ ಮಕ್ಕೊಂಡಿನಿ.
ಪಾಪ ಉಪವಾಸ ಮಕ್ಕೊಂಡಿ.
ರಾತ್ರಿ ಹನ್ನೆರಡಕ್ಕೆ ಎಚ್ಚರ ಆಗ್ಬಿಡ್ತೆಪ್ಪ.
ಹ್ಞೂ
ಹೊಟ್ಟಿ ಭಯಂಕರ ಹಸ್ತೈತಿ, ಹುಡುಕಾಡ್ತೀನಿ ಮನ್ಯಾಗ ಏನೂ ಇಲ್ಲ.
ಹೌದು. ಹ್ಞೂ
ಒಂದ್ ಐದಾ ಕಿಲೋ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಮತ್ ಐದಾ ಕಿಲೋ ಉಪ್ಪಿಟ್ಟು ಮಾಡ್ಕೊಂಡು ತಿಂದ.
ಎಷ್ಟು? ಐದ ಕಿಲೋ ಉಪ್ಪಿಟ್ಟು.
ಹ್ಞೂ ಯಪ್ಪ, ತಿಂದು ಮತ್ ಉಪವಾಸ ಮಕ್ಕೊಂಡ್ಯಾ.
ಐದು ಕಿಲೋ ಉಪ್ಪಿಟ್ಟು ತಿಂದು ಉಪವಾಸ ಮಕ್ಕೊಂಡೆ.
ರಾತ್ರಿ ಎರಡಕ್ಕೆ ಎಚ್ಚರ ಆಯ್ತಪ್ಪ, ಭಯಂಕರ ಹಶು ಆಗ್ಬಿಟ್ಟೈತಿ.
ಹ್ಞೂ ಮತ್ತ
ಮತ್ತು ಏನು ಇಲ್ಲ, ಒಂದು ಮೂರು ಡಜನ್ ಬಾಳೆಹಣ್ಣು ತಂದಿಟ್ಟಿದ್ನಪ್ಪ. ಅವ ಗಪ್ಪ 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 ತಿಂದು ಮತ್ತ ಉಪವಾಸ ಮಕ್ಕೊಂಡೆಪ್ಪ.
ಮತ್ತ ಮತ್ತ ಉಪವಾಸ.
ಉಪವಾಸ ಮೂರಕ್ಕೆ ಎಚ್ಚರ ಆಗ್ಬಿಡ್ತೆಪ್ಪ. ಹುಡುಕಾಡ್ತೀನಿ, ಮನ್ಯಾಗ ಏನು ಇಲ್ಲ.
ಪಾಪ,
ಒಂದು ದೀಡ್ ಲೀಟರ್ ಹಾಲಿದ್ದು ಯಪ್ಪ. ಘಟ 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 ಕುಡ್ದು ಮತ್ತ ಉಪವಾಸ ಮಕ್ಕೊಂಡೆ.
ಆದ್ರೂ ಉಪವಾಸ ಮಕ್ಕೊಂಡೆ.
ಮತ್ತ ಹೊಟ್ಟೆ ಸಿತ್ತಪ್ಪ.
ಗಟ್ಟುಳಕಿ ನೀನು.
ಮುಂಜಾನೆ ಎಚ್ಚರ ಆಯ್ತು, ಹುಡುಕಾಡ್ತೀನಿ, ಮನ್ಯಾಗ ಏನೂ ಇಲ್ಲ. ಇವ ಅದ ನೋಡಪ್ಪ, ನಿನ್ನೆ ಸಂತಿಗೆ ಹೋಗಿ ತಿನ್ನಾಕೇನೋ ತಂದಿದ್ದ, ಮ್ಯಾಗ ನೆಲದ ಮ್ಯಾಗ ಇಟ್ಟಿದ್ದ, ತಗೋಬೇಕಂತ ಒಲಿ ಮೇಲೆ ಕಾಲ್ ಇಟ್ಟ ಚಟ್ ಅಂತ ಹೊಡಿತ್ ನೋಡಪ್ಪ.
ಪಾಪ, ಉಗ್ಗು ಉಗ್ಗು, ನೀರು ಉಗ್ಗು.
ಏನು ಉಗ್ಗು?
ನೀ ಉಗ್ತೀಯ, ನಾನ ಉಗ್ಲೆ.
ಆ ಉಗ್ಗು ನಾ ಸಣ್ಣ ಕೊಟ್ರೆ ಉಗ್ಗಕ್ಕದಿರಿ ನೀವು. ಅಲ್ರಿ ಈಕಿ ಗಿರಣಿ ಐಕಿ ಗಿರಣಿ ಐಕಿ
ಗಿರ್ ಗಿರ್ನ್ಯಾನ್ ಇಂಜಿನ
ಗಿರಣೆ ಏನ
ಅದೇನಂತಾರಲ್ಲ
ಗೃಹಿಣಿ
ಗೃಹಿಣಿ.
ಆಕಿ ಆಯ್ಕಿ. ಅಲ್ರಿ ಬೆಳಿಗ್ಗೆ ಎದ್ದು ಕೂಡ ಎಲ್ಲ ಹೆಣ್ಮಕ್ಳು ಒಲಿ ಸಾರಿಸಿ ಪುಟು ಮಾಡಿ ಆಮೇಲೆ ಅನ್ನ ಒಟ್ಟ ಕಡಿಮೆ ಆಗ್ಕೊಡ್ದವ ಮನ್ಯಾಗ ಅಂತ ಬೇಡ್ಕೊಂಡು ಒಲಿ ಹಚ್ತಾರ. ಅಂಥದ್ದು ಈಕಿ ಎಲ್ಲ ಬಿಟ್ಟು ಅದ್ರ ಮ್ಯಾಲ ಕಾಲಿಟ್ಟಾಳಿಕಿ. ಆಕಿಗೆ ಚೋಳ ಕಡಿ ಬದಲಿ ಒಂದು ಸುಂದರವಾದ ಏಳು ಅಡಿ ಹಾವು ಕಡಿಬೇಕಾಗಿತ್ತು.
ಹಿಂಗ
ರಾಕ್ಷ ರಾಕ್ಷಸಿ.
ಏಯ್ ಆ ಚೋಳ ಬಾರಿ ಐತ್ರಿಪ್ಪ.
ಚೋಳ್ ಹೆಂಗಿತ್ತು?
ಯಪ್ಪ ಇಟ್ಟಗ್ಲಿತ್ರಿ,
ಹಾ ಅದನ್ನು ವರ್ಣನೆ ಮಾಡ್ತಾವ.
ಇಷ್ಟಗಲ
ಇಷ್ಟುದ್ದಿತ್ಯಪ್ಪ.
ಇಷ್ಟಗಲ ಇಷ್ಟುದ್ದ
ಹಾ
ಹಾ
ಕೂದಲು ಏನಾರ ಬಂದಿದ್ವೇನು?
ಹ್ಞೂ ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತದು. ಚಲೋ ಪಂಡಿತ್ ಗಂಟು ಬಿದ್ದಪ್ಪ. ಏನ್ರಿ ನೀವು ಆ ಚೋಳಿ ಮ್ಯಾಗ ಕೂಲ್ ಬಂದಿರ್ತಾವನ್ರಿ ಹಂಗ?
ಉಪದ್ಯಾಪಿರಂಡೆ ಗಂಡ. ಒಂದೊಂದು ಚೋಳ ಒಂದೊಂದು ನಮೂನಿ ಇರ್ತಾವ.
ನಾವು ಹಾ
ಒಂದು ಬಚ್ಚನ್ ಕಟಿಂಗ್ ಮಾಡ್ಸಿರತ್ತ, ಒಂದೊಂದು ಹೆಬ್ಬುಲಿ ಕಟಿಂಗ್ ಮಾಡ್ಸಿರ್ತಾವ, ಒಂದೊಂದು ಒಂದೊಂದು ನಿನ್ನಂಗ ಬೋಳ್ ಇರ್ತಾವ.
ಅವು ಯಾವ ನೋಡಿಲ್ಲ. ಆದ್ರೆ ನಾನು ಯಾವ ಚೋಳ ನೋಡಿ ಬರೀ ಕಾಪಿ ನೋಡಿದ್ರೆ ಅಟ್ಟ ಗೊತ್ತಿಲ್ಲ ನನಗೆ.
ಬಂಗಾರು ಚೋಳ ಕಡ್ದೈತಿ, ಸ್ವಲ್ಪ ಪರಿಣಾಮ ಇಲ್ಲ ನಿನಗ.
ಪರಿಣಾಮ ಇಲ್ರಿ, ಸ್ವಲ್ಪ ಕಡಿಮೆ ಮಾಡ್ರಿಪ್ಪ.
ಎದಕ್ ನೀ ಅಳಬೇಡ, ನಾ ಅದೀನಿ ಸಮಾಧಾನ ಮಾಡಕ್.
ಹಾಂ ಮಾಡ್ರಿ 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 ಮಾಡ್ರಿ
ಈಗ ಸದ್ಯ ಚೋಳದ ವಿಷಯ ಇಳಿಬೇಕಾದ್ರ ನಿನಗ ಉಪಶಮನ ಮಾಡ್ಬೇಕು.
ಮಾಡ್ರಿ.
ಉಪಕಾರ ಹಚ್ತಾರಂತ ಅವ್ರು.
ಅದೇನು ಪೊಲೀಸರು ಬಡಿಗೆ ಏನ್ರಿ ಅದು ಉಪ್ಪು ಖಾರ ಹಚ್ಚಾಕ?
ಏಯ್ ಯಾಕ
ಅವ್ರು ಉಪ್ಪು ಖಾರ ಹಚ್ಚಿ
ಆ ಅವಿವೇಕಿ ರಂಡೆ ಗಂಡ ಆದಲ್ಲ, ಚಿಕಿತ್ಸೆ ಮಾಡ್ಬೇಕು.
ಮತ್ತೆ ಯಾವ್ದ್ರಿ? ಓ ಕಿಚ್ ಕಿಚ್ಚೆ ಅದು ಆ ಕಾಲು ತೆಗೆದು ಇರ್ಬಿ ಕಾಲು ಜೋಡಿಸ್ತಾರಂತ.
ಕಿಚ್ ಕಿಚ್ ಅಂದ್ರ ಹೆಂಗ್ ನಡೀತ್ ನಾನು?
ನೀನು ಹೆಂಗಿಲ್ಲ ಓಡಾಡ್ದು ಬರೇ.
ಸದ್ಯ ಉಪಚಾರ ಮಾಡ್ತೀನಿ.
ಹಾ
ಅದಕ್ಕೆ ಕೋರ್ಸ್ ಐತಿ.
ಹಾಂ ಕೋರ್ಸ್ ಯಾವ ಕೋರ್ಸ್?
ಮೂರು ತಿಂಗಳು ಇಂಜೆಕ್ಷನ್ ಕೊಡ್ಬೇಕು ನಾನೇ.
ಯಾರು? ಅಪ್ಪ ನೀವ.
ಮೂರು ತಿಂಗಳು ಗುಳಿಗೆ ಕೊಡ್ಬೇಕು ನಾನೇ.
ಯಾರು? ಶಬಾಸ್ ನೀವ.
ಇನ್ನು ಮೂರು ತಿಂಗಳು ಮಲಾಮು ತಗೊಂಡು ಚೋಳ ಕಡ್ದದ ಜಾಗ ಹಚ್ಚಿ ಎದರ ತಿಕ್ಕಬೇಕು
ಅದು ಯಾರು ಮಾಡ್ಬೇಕು?
ನಾನೇ.
ಮೂರು ಆರು ಒಂಬತ್ತು. ಮತ್ತು ತೊಟ್ಲ ಬಟ್ಲ ನೀವ ತರ್ತೀರಿ, ನಾವು ತಂದಿಡುನ.
ಹಾ, ನಾನೇ ತಗೊಂಬ. ಏ ಏನ ತೊಟ್ಲ ಬಟ್ಲ
ಮತ್ತು ಬರೋಬ್ಬರಿ ಒಂಬತ್ತು ತಿಂಗಳು ಆತಾಕಿದ್ದು.
ಚೋಳ ಕಡ್ದ್ರ ಒಂಬತ್ತು ತಿಂಗಳು ಕೋರ್ಸ್ ಅದು.
ಹಾ ಕೋರಿಸಿ
ಈಗ ಸದ್ಯ ಚೋಳ ಹಿಡಿಯೋಂಗ ಮಂತ್ರ ಹಾಕ್ಲಿ.
ಹಾಕು ಪುಣ್ಯ ಬರುತ್ತೆ.
ಈ ಅರ್ಜೆಂಟ್ ಒಂದು ಬಂದಿತ್ತು, ನೀ ನೋಡಿದ್ರೆ ಮಂತ್ರ ಹಾಕ ಅನ್ನಕತ್ತಿ.
ಅಪ್ಪ ಅದು ಆಮೇಲೆ ಮಾಡಕ್ ಬರ್ತಿದ್ದು ಮಾಡ್ರಿ.
ಇರ್ಲಿ, ನಿನಗಿಂತ ದೊಡ್ಡದೇನಲ್ಲ, ತಡ್ಕೊಂತೀನಿ ಸ್ವಲ್ಪ.
ತಿಳ್ಕೊರಿ ತಿಳ್ಕೊರಿ ತಿಳ್ಕೊ.
ಬಂಗಾರು, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡು.
ನನ್ನನ್ನ ಮರೆತ ಬೇಡ.
ಏಯ್, ಗಂಡಸರು ನೆಳ ಬೀಳಬಾರ್ದ, ಮಂತ್ರ ಹಾಕೊಂಬಂದು ಸರಿ. ಬಂಗಾರು, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡು. ಓಂ ರಾಮ್ ರೀಂ ರೂಮ್.
ಸರ್ ಸರ್ ಹೊರಗೆ ಬಿದ್ದತ್ತು, ಒಳಗೆ ಹಾಕ್ರಿ, ಒಳಗೆ ಬಿದ್ದಲ್ಲ, ಹೊರಗೆ ಬಿದ್ದತ್ತು.
ನೀ ಸುಮ್ಮನಿರೋ ಗೊತ್ತೈತಿ.
ಹಾ ಹಾ
ಓಂ ರಾಮ್ ರೀಂ ರೂಮ್.
ಅಲ್ಲ ಪಂಡಿತ್ರ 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 ಎಲ್ಲರೂ ಸರ್ಕಲ್ದಾಗ ಆಮ್ಲೆಟ್ ಅಂಗಡಿ ಇಟ್ಟಿರ್ತೀರ ನೀವು ಮನಗಂಡ?
ಎಗ್ ರೈಸ್ ಅಂಗಡಿ ಇಟ್ಟೇನಿ. ಸುಮ್ಮನಿರೋ ಮಂತ್ರ ಹುಷಿ ಹೋಕ್ಕವು. ಓಂ ರಾಮ್ ರೀಂ ರೂಮ್, ರೂಮ್ ನಂಬರ್ ನೂರ ಹದಿನೆಂಟು.
ಮತ್ ನೂರ
ಕತ್ಲಾದ್ಮೇಲೆ ಹಿತ್ತಲ್ಕ ಬಾ.
ಮತ್ ನೂರ ಇಪ್ಪತ್ತರಾಗಿದ್ರಲ್ಲ ಮೊದಲ,
ಖಾಲಿ ಮಾಡಿಸಿದ್ರ ಬಾಡಿಗೆ ಕೊಡ್ಲಿಲ್ಲ.
ಗೊತ್ತ ನಮಗ.
ಇಳಿತಿಲ್ಲ ಸ್ವಲ್ಪ.
ಸ್ವಲ್ಪ ಬಿಳಿ ಆಗತೈತಿ.
ಅದು ಹೆಂಗ್
ಆ ನಮ್ಮ ಔಷಧಂಗ ಇನ್ನು ಉಳ್ದದ್ದು ಅಲ್ಲಿ ಆಶ್ರಮದಾಗ ಇಳಿಸ್ತೀನಿ ಬಾ.
ಅದು ಹೆಂಗ್ ಕಡದತ್ ನೋಡದು
ಅದು ಏನಾಯ್ತು,
ಏನೋ ನಾರಾಗತೈತಿ ಓಯಪ್ಪ ಇಲ್ಲಿ.
ಏನ್ ಬಿನ್ಸ್ ಅವಂದ.
ಹೂ
ಗದ್ಲ ಆಯ್ತೇನ ನೋಡು, ಏನಾರ ಕಾಣಕತ್ತೈತಿ.
ಏಯ್
ಯಪ್ಪ
ಮಂತ್ರ ಹಾಕೋ ಗದ್ಲದಾಗ ಎಲ್ಲೋ ಹಸಿ ಹಸಿ ಆಯ್ತದು.
ಓ
ಬಕೆಟ್
ಅಲ್ಲ,
ಬಕೆಟ್ ಹಿಂದೆ ಹಿಡ್ಕೊಂಡು ಹೋಗ್ಬಿಡ್ರಿ
ಮುಂದೆ ಹೋಗಕ್ ಆಗವಲ್ದು, ಇಲ್ಲೇ ಇಳಿತೈತಿ, ಇಲ್ಲೇ ಕುಂದ್ರ,
ಏಯಪ್ಪ ಏಯ್ ಹೊರ ಕಡೆ.
ರೋಡ್ನ್ಯಾಗ ರೋಡ್ನ್ಯಾಗ.
ಓ
ಸ್ವಲ್ಪ ಮುಗಿಸ್ಕೊಂಡು ಹೋಗ್ಬಿಡು.
ಏಯಪ್ಪ
ಅವಿ ಹೋದ
ಎಲ್ಲಿದ ಅಯ್ಯವ್ವ ಇದು ಹೋದ. ಇರ್ಲಿ ಬಿಡು, ತಡಿ ಅಂತ. ಅಲ್ಲ ಆಶ್ರಮಕ್ಕೆ ಹೋಗುಮ.
ಆಶ್ರಮಕ್ಕ.
ಹಾ
ಅವಿ ಇನ್ನೂ ಅವ್ನು ನಂಬತ್ತೀಯ ನೀನು?
ಯಾಕ
ಅವ ಪಂಡಿತಲ್ಲ, ಅವ ದೀಡ್ ಪಂಡಿತವ.
ಮತ್ತೆ ಎಲ್ಲಿ ಹೋಗೋದೀಗ?
ಬೇಡ, ಸರ್ಕಾರಿ ದವಾಖಾನೆ ಹೋಗ್ಬಾ.
ರೊಕ್ಕ ಬೇಕಲ್ಲ,
ರೊಕ್ಕ ಹೌದು, ರೊಕ್ಕ ಬೇಕಲ್ಲ, ಏನು ಮಾಡೋದು?
ಬರಲಿಲ್ಲ ಎಲ್ಲಾರು. ಯಪ್ಪ ಅಲ್ಲಿ ಬೇಕು ಹತ್ತು ರೂಪಾಯಿ ಕೊಡಾಕ ಮುಂಚೆ.
ಅವ್ರು ಅವು ಸರ್ಕಾರಿ ದವಾಖಾನೆ ಬೇಡ, ಪ್ರೈವೇಟ್ ದವಾಖಾನೆ ಹೋಗುನು. ಅವಿ ಹೋಗಿ ನೀನು ಕರೆಕ್ಟ್ ಚೆಕ್ ಮಾಡ್ಕೊಂಡ್ ಬರ್ತೀನಿ. ಆ ರೊಕ್ಕ ಕೊಡ್ತಾರಂತೆ ಇವರು.
ಏಯ್ ಕೊಡ್ತಾರ.
ಕಲಾಭಿಮಾನಿಗಳೇ, ಕಲಾ ರಸಿಕರೇ, ನನ್ನ ಹೆಂಡತಿಗೆ ಚೂಳು ಕಡದ್ ಬಿಟ್ಟತಿ. ಆ ಕಾಲು ತೆಗೆದು ಬೇರೆ ಕಾಲು ಹಾಕ್ಬೇಕಾಗೈತಿ, ಅದಕ್ಕೆ ಖರ್ಚು ಭಾಳ ಆಕತಿ. ತಾವೆಲ್ಲರೂ ಎದ್ದು ನೂರು, ಎರಡ್ನೂರು, ಐದ್ನೂರು, ಸಾವಿರ ಕೊಟ್ರೆ ನಾವೇನು ಬ್ಯಾಡ ಅನ್ನಂಗಿಲ್ಲ. ಸಾವಿರ ರೂಪಾಯಿ ಚೇಂಜ್ ಕೇಳಬೇಡ್ರೆ, ಹಂಗೆ ಕೊಟ್ಬಿಟ್ರಿ, ಹಂಗೆ ಹೋಗ್ಬಿಡ್ತೀವಿ.
ಅಲ್ಲ ಫೋನ್ ಪೇ ಅಂದ್ರೆ ಫೋನ್ ಪೇ ಐತೆಪ್ಪ.
ನನ್ನ ಸಿಮ್ ತೂತು ಬಿದ್ದಿಲ್ಲ.
ಯಪ್ಪ ಯಾರ ಇದ್ರ ಕೊಡ್ರೆ ಹಾಡು ಚಂದ.
ನಾನು ಹಾಡ್ತೀನಿ, ನೀವು ಹೋಗಿ ಅವ್ರ ಕೈಕಾಲು ಬಿದ್ದು ಸೋಮರ್ತ್ಯಾ? ಹ್ಞೂ ಸರ್. ನಾ ಕಾಣ ಲೋಕವನ್ನು ಹಾಡೋರು ಯಾರು ಅಂತ. ನಾ ಕಾಣ ಲೋಕವನ್ನು ಕಾಣೋದು ಯಾರು? ನಾ ಕಾಣ ಲೋಕವನ್ನು ಕಾಣೋದು ಯಾರು? ಹೇಳುವೆಯಾ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆ, ನನ್ನ ಕಾಳು ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು ಬಾನಾಡಿಯ ತುಂಬ ನಾ ಹಾಡಿ ಬದುಕಿರಲೇಬೇಕು. ನಾ ಕಾಣಲೋಕವನ್ನು ಕಾಣೋದು ಯಾರು? दूल्हे का सेहरा सुहाना लगता है, दुल्हन का तो दिल दीवाना लगता है। पल भर में कैसे बदलते हैं रिश्ते, पल भर में कैसे बदलते हैं रिश्ते, हमको तो अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। धड़कन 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 मेरी धड़कन धड़कन मेरी धड़कन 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 मेरी धड़कन। मुश्किल अश्कों को छुपाना पड़ता है, मुश्किल अश्कों को छुपाना पड़ता है, दुल्हन का तो दिल दीवाना लगता है। पल भर में कैसे बदलते हैं रिश्ते, हमको तो अपना बेगाना लगता है। दूल्हे का सेहरा सुहाना लगता है, दुल्हन का तो दिल दीवाना लगता है। ಸಾಕು ನಡಿಯೋ, ಇನ್ನು ಕಾಲು ಸುದ್ದ ಆಗೋತರ ಬಿಡಂಗಿಲ್ಲ ಏನ್ ನೀನು? ಇನ್ನೇ ಮಾಡ್ಲ ಯಾವ್ದು ಹಾಡ್ಲಿ? ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ, ನಾ ಬರತೀನಂತ ತರದಿಟ್ಟಿರ್ತಾಳ ಅಕಿಯ ಮಗಿನ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ, ನಾ ಬರತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. हमने तुमको दिल ये दे दिया, ये भी न पूछा कौन हो तुम। हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया तो ये भी न पूछा कौन हो तुम। हमने तुमको दिल ये दे दिया, ये भी न पूछा कौन हो तुम। ಜೀವನದಾಗ ನಾಲ್ಕನೇ ಕಾಲದಾಗ ಹಾಡಿದ ಫಸ್ಟ್ ನಾನು.
ಬಾ ಶಾಣೆ.